ಬೆಳಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರುವ Jagadish Shettar ಭರ್ಜರಿ ಮತಬೇಟೆ ನಡೆಸಿದ್ದಾರೆ. ವಕೀಲರ ಬಾರ್ ಅಸೋಸಿಯೇಷನ್ ಸದಸ್ಯರಲ್ಲಿ ಇವತ್ತು ಮತಯಾಚನೆ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಕೋರ್ಟ್ಗೆ ಭೇಟಿ ನೀಡಿ ನ್ಯಾಯವಾದಿಗಳ ಬೆಂಬಲವನ್ನ Jagadish Shettar ಅವರು ಕೋರಿದ್ದಾರೆ. ಬೆಳಗಾವಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ Jagadish Shettar ಅವರಿಗೆ ನ್ಯಾಯವಾದಿಗಳು ಇವತ್ತು ಬೆಂಬಲ ಕೂಡ ಸೂಚಿಸಿದ್ದಾರೆ. ವಕೀಲರ ಮುಂದೆ ತಮ್ಮ ಮನದಾಳದ ಮಾತನ್ನ Jagadish Shettar ಅವರು ಹಂಚಿಕೊಂಡಿದ್ದಾರೆ. ಬೆಳಗಾವಿ ಅಭಿವೃದ್ಧಿಗೆ ನಾನು ಶ್ರಮ ಹಾಕ್ತೀನಿ ಅಂತ Jagadish Shettar ಅವರು ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ತಮ್ಮನ್ನ ಬೆಂಬಲಿಸುವಂತೆ ಬಾರ್ ಅಸೋಸಿಯೇಷನ್ಗೆ ಅವರು ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ನ್ಯಾಯವಾದಿಗಳೊಂದಿಗೆ ಇವತ್ತು ಚರ್ಚೆ ಕೂಡ ಮಾಡಿದ್ರು. ಪ್ರಮುಖವಾಗಿ ದೇಶದಲ್ಲಿ ಆಗ್ತಾ ಇರುವಂತಹ ಒಂದು ರಾಜಕೀಯ ವಿದ್ಯಮಾನಗಳು, ಪ್ರಚಲಿತ ವಿದ್ಯಮಾನಗಳ ಬಗ್ಗೆಯಲ್ಲಿ Jagadish Shettar ಇವತ್ತು ಚರ್ಚೆ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ನ್ಯಾಯವಾದಿಗಳ ಜೊತೆಯಲ್ಲಿ ಕೆಲ ಕಾಲ ಸಮಾಲೋಚನೆ ಕೂಡ ನಡೆಸಿದರು. ವಕೀಲರ ಬಾರ್ ಅಸೋಸಿಯೇಷನ್ ಸದಸ್ಯರಲ್ಲಿ ಇವತ್ತು ಮಾಜಿ ಸಿಎಂ Jagadish Shettar ಮತ್ತೆ ಯಾಚನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಲೋಕಸಭೆಯಲ್ಲಿ ತಮ್ಮನ್ನ ಬೆಂಬಲಿಸಬೇಕು, ಲೋಕಸಭೆ ಚುನಾವಣೆಯಲ್ಲಿ ತಮ್ಮನ್ನ ಬೆಂಬಲಿಸಿದ್ದೇ ಆದರೆ ವಕೀಲರ ಸಮಸ್ಯೆಗಳಿಗೂ ಸಂಬಂಧಪಟ್ಟಂತೆ ಅವರು ಸ್ಪಂದಿಸುವುದಾಗಿ ನ್ಯಾಯವಾದಿಗಳಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಹಿಂದೆ ಸುರೇಶ್ ಅಂಗಡಿಯವರು ಚುನಾವಣೆ ನಿಂತಾಗೂ ಬಂದಿದ್ದೆ. ಬೈ ಎಲೆಕ್ಷನ್ನಲ್ಲಿ ಶ್ರೀಮತಿ ಮಂಗಳಾ ಅಂಗಡಿಯವರು ಸ್ಪರ್ಧೆ ಬಂದಾಗ ಅವಾಗೂ ಬಾರ್ ಅಸೋಸಿಯೇಷನ್ ಭೇಟಿ ಕೊಟ್ಟಿದ್ದೆ. ಮತ್ತು ಇದ್ರ ಜೊತೆಗೆ ನಿರಂತರವಾದಂಥ ಕೆಲವು ವಕೀಲರು ಮಿತ್ರರು, ಅವ್ರ ಜೊತೆ ನಿರಂತರವಾದಂಥ ಸಂಪರ್ಕ ಇದೆ ನನಗೆ. ಯಾಕಂದ್ರೆ ನಾನು ಅಡ್ವೊಕೇಟ್, ಆ ವೃತ್ತಿಯಿಂದ ಬಂದಂಥ ವ್ಯಕ್ತಿ ನಾನು. ಹೀಗಾಗಿ ಈ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿ ಅನ್ನೋದಕ್ಕಿಂತ ಮೂಲವಾಗಿ ನಾನೊಬ್ಬ ವಕೀಲ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಈ ಸಂದರ್ಭದಲ್ಲಿ ನಾನು ಒತ್ತಿ ಹೇಳ್ತೇನೆ. ಇದು ಸ್ಟಾರ್ಟ್ ಆಗಿ ಇವತ್ತಿಗೆ ನೂರ ಐವತ್ತು ವರ್ಷ ಆಗಿದೆ, ನೂರ ಐವತ್ತು ವರ್ಷ. ನಾನು ಮೊನ್ನೆ ಬೈಲಂಗಲ್ಗೆ ಹೋಗಿದ್ದೆ. ಅಲ್ಲಿ ಬಾರ್ ಅಸೋಸಿಯೇಷನ್ ಹೇಳ್ತಿದ್ರು, ನಮ್ಮ ಈ ಕೋರ್ಟು ಕ್ಯಾಂಪಸ್ಸು ನೂರ ಇಪ್ಪತ್ತೈದು ವರ್ಷ ಆಯಿತು, ಇದು ಬೆಳಗಾವಿ ನೂರ ಐವತ್ತು ವರ್ಷ. ಹೀಗಾಗಿ ಮತ್ತು ಇಡೀ ರಾಜ್ಯದಲ್ಲಿ ಬೆಂಗಳೂರು ಹೊರತುಪಡಿಸಿದರೆ ಅತ್ಯಂತ ದೊಡ್ಡದಾದಂಥ ಇವತ್ತು ಬಾರ್ ಯಾವುದಾದ್ರೂ ಇದ್ರೆ ಅದು ಬೆಳಗಾವಿ ಬಾರ್ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಅತಿ ಹೆಚ್ಚು ಮೂರು ಸಾವಿರಕ್ಕಿಂತ ಹೆಚ್ಚು ಸದಸ್ಯರು ಇಲ್ಲಿದ್ದಾರೆ. ಅಷ್ಟು ದೊಡ್ಡದಾದಂಥ ಒಂದು ಬಾರ್ ಇದೆ. ಆ ಹಿನ್ನೆಲೆಯಲ್ಲಿ ಇಂಥ ಒಂದು ಬಾರ್ ಅಸೋಸಿಯೇಷನ್ ಭೇಟಿ ಕೊಟ್ಟು ನೀವೆಲ್ಲ ಒಂದು ಆತ್ಮೀಯವಾಗಿ ಸ್ವಾಗತ ಮಾಡಿ ನನಗೇನು ಸನ್ಮಾನ ಮಾಡಿದ್ರಿ, ಗೌರವ ಕೊಟ್ಟಿದ್ರಿ. ಅದಕ್ಕಾಗಿ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆ ನಿಮ್ಮೆಲ್ಲರಿಗೆ ನಾನು ಸಲ್ಲಿಸ್ತಾ ಇದ್ದೇನೆ.
ಒಂದು, ನಾನು ಇದೇ ವೃತ್ತಿಯಿಂದ ಬಂದಂಥವ್ರು, ಹದಿನೈದು ವರ್ಷ ಪ್ರಾಕ್ಟೀಸ್ ಮಾಡಿ Hubli bar association, Dharwad civil ಕೋರ್ಟಲ್ಲಿ, ಧಾರವಾಡ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡಿ ನೈಂಟಿ ಫೋರ್ನಲ್ಲಿ ನಾನು ಶಾಸಕನಾದಾಗ ಪ್ರಾಕ್ಟೀಸ್ ಒಂದು ವರ್ಷ ಮುಂದುವರಿಸಿದೆ. ಆದರೆ ಆ ಒತ್ತಡದಲ್ಲಿ ನಾವು ಕ್ಲೈಂಟ್ಸ್ಗೂ ನ್ಯಾಯ ಕೊಡೋದಿಲ್ಲ, ಜನರಿಗೆ ನ್ಯಾಯ ಕೊಡೋದಿಲ್ಲ. ಅದಕ್ಕಾಗಿ ನಾನು ಪ್ರಾಕ್ಟೀಸ್ ಬಿಟ್ಟೆ. ಒಂದು ವರ್ಷ ಪ್ರಾಕ್ಟೀಸ್ ಮಾಡಿದೆ. After become M L A I started practice, continue practice. ಆದ್ರೆ ಅದು ಮುಂದುವರ್ಸಲಿಕ್ಕೆ ಆಗಲಿಲ್ಲ ನಾನು, because of public pressure. ಅದು ಬಿಟ್ಟು ಬಿಟ್ಟೆ ನಾನು. ಹೀಗೆ ಮುಂದೆ ಕಂಟಿನ್ಯೂಸ್ ನಾನು ಆರು ಬಾರಿಯಲ್ಲಿ ಶಾಸಕರಾಗಿ ಆಯ್ಕೆ. ಹೀಗಾಗಿ ಮತ್ತು ನಾನು ಎಂ ಎಲ್ ಎ ಆದ ಮೇಲೆ ಸಹಿತ ಅಲ್ಲಿ ಬಾರ್ ಅಸೋಸಿಯೇಷನ್ಗೆ ಸದಸ್ಯರ ಜೊತೆ, ಸೀನಿಯರ್ ಅಡ್ವೊಕೇಟ್ ಜೊತೆ ನಾನು ಯಾವಾಗಲೂ ಸಂಪರ್ಕ ಇತ್ತು. ಯಾವಾಗಲೂ ಕೋರ್ಟಿಗೆ ಹೋಗ್ತಿದ್ದೆ. ನಾ ಎಂ ಎಲ್ ಎ ಇದ್ದಾಗಲೂ ಕೋರ್ಟಿಗೆ ಹೋಗ್ತಿದ್ದೆ. ಅಲ್ಲಿ ಕೋರ್ಟ್ನಲ್ಲಿ ಕ್ಯಾಂಟೀನ್ನಲ್ಲಿ ಹೋಗಿ ಚಹಾ ಕುಡಿದ್ರೆ ನಮ್ಗೆ ಸಮಾಧಾನ ಅಂತ ಆ ರೀತಿಯಾದ ಒಂದು ವಾತಾವರಣ. ಮತ್ತು ಒಂದು ನಾನು ಹೇಳ್ತೀನಿ, ಈ ಕೋರ್ಟ್ ಕ್ಯಾಂಪಸ್ ಅಂತಂದ್ರೆ ಇಡೀ ಜಗತ್ತೇ ಇಲ್ಲಿ ಇರ್ತದೆ. ಬಡವ ಬಲ್ಲಿದ ಅಂತಲ್ಲ, ಬಡವ ಒಬ್ಬ ಮಧ್ಯಮ ವರ್ಗದ ಜನ, ಶ್ರೀಮಂತರು ಎಲ್ಲರೂ ಒಂದಿಲ್ಲ ಅಂತ ಈ ಕೋರ್ಟ್ ಕಾಂಪ್ಲೆಕ್ಸ್ ಬರಲೇಬೇಕು. ಹೀಗಾಗಿ ಎಲ್ಲ ವರ್ಗದ ಜನರು ಎಲ್ಲೇ ಒಂದು ಕಡೆ ಯಾವುದೇ ಫೋರಂನಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದ್ರೆ ಅದು ಕೋರ್ಟ್ ಕಾಂಪ್ಲೆಕ್ಸ್, ಕೋರ್ಟ್ ಕ್ಯಾಂಪಸ್ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ. ಅದಕ್ಕಾಗಿ ಬಹುಶಃ ನಮ್ಮ ವಕೀಲರು ಮಿತ್ರರು, ಯಾಕಂದ್ರೆ ಇವತ್ತು ರಾಜಕಾರಣದಲ್ಲಿ ಬಹಳಷ್ಟು ಜನ ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡುವಂತ ಬಹಳಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ, ಯೂನಿಯನ್ ಮಿನಿಸ್ಟರ್ ಆಗಿದ್ದಾರೆ, ಸಾಕಷ್ಟು ಜನ ಕೇಂದ್ರದಲ್ಲಿ ಉತ್ತಮವಾದ ಪದವಿಯನ್ನು ಪಡೆದಿದ್ದಾರೆ. ಅದಕ್ಕೆ ಮೂಲ ಕಾರಣ ಜನರ ನಾಡಿ ಮಿಡಿತ ಅರ್ಥ ಮಾಡ್ಕೊಂಡವ್ರು. ಬಹುಶಃ ನಿಮ್ಮ ಬೆಳಗಾವಿ ವಕೀಲ ಸಂಘಕ್ಕೂ ಆ ಹೆಸರಿದೆ. ಇಲ್ಲಿ ನೋಡಿ, ಬಹಳಷ್ಟು ಜನ ಇವತ್ತು ಲೋಕಸಭಾ ಸದಸ್ಯರಾದಂಥವ್ರು ನಿಮ್ಮ ಬೆಳಗಾವಿ ವಕೀಲ ಸಂಘದಿಂದ ಆದಂಥವ್ರು. ಅದರಲ್ಲಿ ಮೂಲವಾಗಿ ಬಿ ಎನ್ ದಾತಾರ್ ಅವರು ಲೋಕಸಭಾ ಸದಸ್ಯ, ಅವರು ಅಡ್ವೊಕೇಟ್ ಆಗಿದ್ದರು. ಆಮೇಲೆ ಕೊಟ್ಟೂರು ಶೆಟ್ಟರ್, ಎ ಕೆ ಕೊಟ್ಟೂರು ಶೆಟ್ಟರ್ ಅವರು ಅಡ್ವೊಕೇಟ್. ಆಮೇಲೆ ಎಸ್ ಬಿ ಸಿದ್ನಾಳ್ ಅವರು ಅಡ್ವೊಕೇಟ್. ಮತ್ತು ಅಮರ್ ಸಿಂಗ್ ಪಾಟೀಲ್ ಅವರು ಅಡ್ವೊಕೇಟ್ ಇದ್ದರು. ಆಮೇಲೆ ಶಿವಾನಂದ ಕೌಜಲ್ಗಿ ಅವರು ಅವರು ಅಡ್ವೊಕೇಟ್ ಆಗಿದ್ದರು. ಹಿಂದೆ ಸುರೇಶ್ ಅಂಗಡಿ ಅವರು ಚುನಾವಣೆ ನಿಂತಾಗ.